Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ನಿನ್ನೆ ನಡೆದ ಕರ್ನಾಟಕದ ರಾಜ್ಯಸಭಾ ಚುನಾವಣೆಯಲ್ಲಿ BJP ಮತ್ತು JDS ಮೈತ್ರಿಗೆ ಮುಖಭಂಗವಾಗಿತ್ತು. ಆ ಸುದ್ದಿಯೇ ನಿನ್ನೆ ಪ್ರೈಮ್ ಟೈಮ್ನ ಚರ್ಚಾ ವಿಷಯವಾಗಬೇಕಾಗಿತ್ತು. ಇವತ್ತಿನ ದಿನಪತ್ರಿಕೆಗಳ ಲೀಡ್ ಸುದ್ದಿ ಆಗಬೇಕಾಗಿತ್ತು. ಆದರೆ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಯಿತು. ಎಲ್ಲ ಮಾಧ್ಯಮಗಳಲ್ಲಿ ಇವತ್ತು ಲೀಡಾದ ಸುದ್ದಿ ಅಂದ್ರೆ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ. ಇಲ್ಲಿ ಒಂದು ನಡೆಯದ ಘಟನೆಯನ್ನ ನಡೆದಿದೆ ಎಂಬಂತೆ ಬಿಂಬಿಸಿ ಸುಳ್ಳು ಸುದ್ದಿಗಳನ್ನ ಬಿತ್ತರಿಸಿ BJP ಮತ್ತು ಮೈತ್ರಿ ಪಕ್ಷಗಳ ಸೋಲನ್ನ ಮರೆಮಾಚಲಾಯಿತು. ಸುಳ್ಳಿನ ಸುದ್ದಿಯನ್ನ ಮೆರೆಸಲಾಯಿತು. ಇದೇ ನೋಡಿ ಸಂಚು, ಇದೇ ನೋಡಿ ಷಡ್ಯಂತ್ರ. ತಮ್ಮ ಬಳಿ ಐದನೇ ಅಭ್ಯರ್ಥಿಯನ್ನ ಗೆಲ್ಲಿಸುವ ಮತಗಳು ಇಲ್ಲ ಅಂತ ಗೊತ್ತಿದ್ರೂ BJP JDS ನವರು ಐದನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿ Congress ನ ಮೂರನೇ ಅಭ್ಯರ್ಥಿಯನ್ನ ಸೋಲಿಸುವ ಪ್ರಯತ್ನ ಮಾಡಿದ್ರು. ಅದಕ್ಕಾಗಿ Congress ಶಾಸಕರಿಂದ ಅಡ್ಡ ಮತದಾನ ಮಾಡಿಸುವ ಯೋಜನೆ ಹಾಕಿಕೊಂಡಿದ್ರು. ಆದರೆ ಅವರ ಪ್ಲಾನ್ ವರ್ಕೌಟ್ ಆಗಿರಲಿಲ್ಲ. ಅವರಿಗೆ ಮುಖಭಂಗವಾಗಿತ್ತು. BJP ಯಲ್ಲೇ ಅಡ್ಡ ಮತದಾನ ನಡೆಯಿತು, ಅವರಲ್ಲೇ ಗೈರು ಹಾಜರಿಯೂ ಆಯಿತು. ಇದನ್ನೆಲ್ಲ ಮರೆಮಾಚಬೇಕಲ್ಲ, ಈ ಮುಖಭಂಗವನ್ನ ಮುನ್ನೆಲೆಗೆ ಬರದಂತೆ ತಡೀಬೇಕಲ್ಲ, ಅದಕ್ಕಾಗಿ ಗೆದ್ದ ಅಭ್ಯರ್ಥಿಯನ್ನೇ ತೇಜೋವಧೆಯ ಪ್ರಯತ್ನ ಕೇಳಿದ್ರು. ನಾಸೀರ್ ಹುಸೇನ್ ಬೆಂಬಲಿಗರ ಜಯಘೋಷವನ್ನ ಪಾಕಿಸ್ತಾನ್ ಪರ ಜೈಕಾರ ಅಂತ ಕತೆ ಕಟ್ಟಿದ್ರು. ನೋ ಡೌಟ್ ಇದೊಂದು ದೊಡ್ಡ ಷಡ್ಯಂತ್ರ. ಇದರ ಹಿಂದೆ ಸಂಚು ಇದೆ ಎಂಬುದರಲ್ಲಿ ಯಾವುದೇ ಅನುಮಾನ ಇಲ್ಲ. B J P I T cell ಮತ್ತು ಅವರ ಜೊತೆ ಕೈ ಜೋಡಿಸಿದ ಮಾಧ್ಯಮಗಳು ಈ ಸಂಚು ಮಾಡಿದೆ ಎಂಬ ಆರೋಪಗಳಿವೆ. ಮಾಧ್ಯಮ ಲೋಕದ ನಡುವೆ ನಡೀತಾ ಇರುವ ಈ ಚರ್ಚೆ ಮತ್ತು ಆಡಳಿತ ವರ್ಗದಲ್ಲಿ ನಡೀತಾ ಇರುವ ಚರ್ಚೆಯ ಪ್ರಕಾರ ಈ ಸುಳ್ಳು ಸುದ್ದಿಯನ್ನ ಸೃಷ್ಟಿಸಲು ಸಂಚು ನಡೆದಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಿದ್ರೆ ಈ ಷಡ್ಯಂತ್ರ ಮಾಡಿದ ವ್ಯಕ್ತಿಗಳು ಯಾರು? ಇದರ ಹಿಂದಿನ ಪಾತ್ರಧಾರಿಗಳು ಯಾರು? ಈ ಸಂಚಿನಲ್ಲಿ ಭಾಗಿಯಾದ ಮಾಧ್ಯಮ ಸಂಸ್ಥೆಗಳು ಯಾವುದು? ಈ ಸುಳ್ಳಾರೋಪದ ಹಿಂದೆ ಇರುವ ವರದಿಗಾರರು ಯಾರು? ಪಬ್ಲಿಕ್ ಟಿವಿ ವರದಿಗಾರ ಈ ಸಂಚಿನ ಭಾಗವಾಗಿದ್ನ? ಸುವರ್ಣ ನ್ಯೂಸ್ ಈ ಸಂಚಿನಲ್ಲಿ ಭಾಗವಾಗಿತ್ತ? ಅದರ ವರದಿಗಾರನ ಪಾತ್ರವು ಇದರಲ್ಲಿದೆಯಾ? ಈ ಷಡ್ಯಂತ್ರದಲ್ಲಿ ಇನ್ನೊಂದಿಷ್ಟು ಸುದ್ದಿವಾಹಿನಿಗಳು ಕೂಡ ಭಾಗಿಯಾಗಿತ್ತ? ಇನ್ನೂ ಉತ್ತರ ಸಿಗದ ಪ್ರಶ್ನೆಗಳು. ಎಲ್ಲ ಸತ್ಯಗಳು ಬಹಿರಂಗವಾಗಬೇಕು. ಹೀಗಾಗಿ ಇದೆಲ್ಲದರ ಬಗ್ಗೆ ತನಿಖೆ ನಡೀಬೇಕು. ಈ ಸುಳ್ಳು ಸುದ್ದಿಯ ಹಿಂದಿನ ಸೂತ್ರಧಾರರು ಎರಡ್ ಮೂರು ವರದಿಗಾರರು ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಅವರಲ್ಲೊಬ್ಬ ಹಾರ್ಡ್ ಕೋರ್ ಹಿಂದುತ್ವವಾದಿಯಂತೆ. ಈತ ಪಕ್ಕಾ ಆರ್ ಎಸ್ ಎಸ್ ಪ್ರಾಡಕ್ಟು ಅಂತೆ. ಈ ದೇಶವನ್ನ ಹಿಂದುತ್ವದ ದೇಶ ಮಾಡೋದೇ ನಮ್ಮ ಗುರಿ ಎಂದು ಮಾಧ್ಯಮದ ಗೆಳೆಯರ ಜೊತೆ ಈತ ಓಪನ್ ಆಗಿ ಹೇಳ್ತಾ ಇರ್ತಾನಂತೆ.
ಈ ಮೋದಿ ನಮಗೆ ಲೆಕ್ಕಕ್ಕೆ ಇಲ್ಲ, ಮೋದಿಯನ್ನ ಕೇವಲ ನಾವು ಬಳಸ್ಕೊಳ್ತೇವೆ ಅಷ್ಟೇ. ಆರ್ ಎಸ್ ಎಸ್ ನ ಅಂತಿಮ ಗುರಿ ಭಾರತವನ್ನ ಹಿಂದುತ್ವದ ದೇಶ ಮಾಡೋದು, ಅದನ್ನ ನಾವು ಸಾಧಿಸಿಯೇ ಸಾಧಿಸುತ್ತೇವೆ ಎಂದು ಕೆಲ ಮಾಧ್ಯಮ ಗೆಳೆಯರ ಜೊತೆ ಹೇಳಿಕೊಂಡಿದ್ದಾನಂತೆ. ಅದರಿಂದ ಈ ಪ್ರಕರಣಕ್ಕೆ ಸಂಬಂಧಿಸಿ ಆ ವರದಿಗಾರ ಮತ್ತು ಇನ್ನೊಂದಿಷ್ಟು ಟಿವಿ ವಾಹಿನಿಗಳ ವರದಿಗಾರರ ಮೇಲೆ ಶಂಕೆ ಇದೆ. ಇನ್ನು ನ್ಯೂಸ್ ರೂಮ್ಗಳಲ್ಲಿ ಕೂತು BJP I T ಸೆಲ್ಗಳಿಂತಲೂ ಕಡೆಯಾಗಿ ನಡೆದುಕೊಂಡ ಕೆಲ ಪ್ರಭೂತಿ ಸುದ್ದಿ ನಿರೂಪಕರಿದ್ದಾರೆ. ನಿನ್ನೆ ಅವರ ಭಾಷೆ ಹಾವಭಾವಗಳನ್ನ ನೋಡಿದರೆ ಗೊತ್ತಾಗ್ತಾ ಇತ್ತು ಅವರ ಮೈಯಲ್ಲಿ ಎಷ್ಟೊಂದು ದ್ವೇಷ ಇದೆ, ಅಸೂಯೆ ಇದೆ, ಎಷ್ಟೊಂದು ಉರಿ ಇದೆ ಅಂತ. ಅದರಲ್ಲೊಬ್ಬ BJP ಮತ್ತು ಸಂಘ ಪರಿವಾರಕ್ಕೆ ಬಹಿರಂಗವಾಗಿ ಸೇಲಾದ ಆಂಕರ್ ಇದ್ದಾನೆ, ರಾಷ್ಟ್ರೀಯವಾದಿ ಎಂದು ಕರೆಸಿಕೊಳ್ಳುವ ಸುಳ್ಳಿನ ರಾಜ ಆತ. ಇನ್ನೊಬ್ಬ ಕರ್ನಾಟಕದ ಅರ್ನಾಬ್ ಗೋಸ್ವಾಮಿ ಆಗಲು ಹೊರಟಿರುವ ಆಂಕರ್ ಕೂಡ ಇದ್ದ. ಇನ್ನೊಬ್ಬ ಪ್ರತಿ ರಾತ್ರಿ ಒಂಬತ್ತು ಗಂಟೆಗೆ ಹಾಜರಾಗಿ ಬೊಗಳೆ ಬಿಡುವ ಹಿರಿಯ ವ್ಯಕ್ತಿ. ನಿನ್ನೆ ಅವರ ನಾಲಿಗೆಗೆ ಲಗಾಮೇ ಇರಲಿಲ್ಲ, ಥೇಟ್ ಯತ್ನಾಳ್ ಥರ ಅರಚಾಡ್ತಾ ಇದ್ರು. ಹೀಗಾಗಿ ಈ ಸುದ್ದಿ ನಿರೂಪಕರು ಮತ್ತು ಇವರ ಮಾಧ್ಯಮ ಸಂಸ್ಥೆಗಳು ಕೂಡ ಈ ಷಡ್ಯಂತ್ರದಲ್ಲಿ ಭಾಗಿಯಾಗಿರುವ ಅನುಮಾನಗಳಿವೆ. ಹೀಗೆ ಹತ್ತಾರು ಅನುಮಾನಗಳು, ಶಂಕೆಗಳು ಇರೋದರಿಂದ ಈ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗ್ಲೇಬೇಕು. ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಲಾಗಿದೆ ಎಂದು ಇವರಷ್ಟೇ ಸುಳ್ಳು ಹೇಳಿದ್ರು. ನಮ್ಮ ಮುಂದಿರುವ ಸಾಕ್ಷಿಗಳು ಅಲ್ಲಿ ಪಾಕ್ಗೆ ಜೈಕಾರ ಕೂಗಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ. ನಾಸೀರ್ ಸಾರ್ ಅಂತ ಕೂಗಿದ್ದನ್ನ, ನಾಸೀರ್ ಸಾಬ್ ಅಂತ ಕೂಗಿದ್ದನ್ನ ಇವರು ಪಾಕಿಸ್ತಾನ್ ಅಂತ ಹೇಳ್ತಾ ಇದ್ದಾರೆ. ಹಾಗಂತ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದರು ಅಂತ ಈ ಗೋಧಿ ಮೀಡಿಯಾಗಳು ಕತೆ ಕಟ್ಟೋದು ಇದೇ ಮೊದಲೇನಲ್ಲ. BJP ಮತ್ತು ಸಂಘ ಪರಿವಾರದ ಸೇವೆ ಮಾಡುವ Kannada ದ ಬಹುತೇಕ ಮಾಧ್ಯಮಗಳು ತಮ್ಮನ್ನ ಸಾಕುವ ಧಣಿಗಳಿಗೆ ಸಂಕಟ ಬಂದಾಗ್ಲೆಲ್ಲ ಪಾಕಿಸ್ತಾನದ ಮೊರೆ ಹೋಗ್ತಾರೆ. ಇಂತಹ ಹತ್ತಾರು ಸುಳ್ಳು ಆರೋಪಗಳನ್ನ ಗೋಧಿ ಮೀಡಿಯಾಗಳು ಈ ಹಿಂದೆಯೂ ಮಾಡಿದೆ. ಎರಡ್ ಮೂರು ವರ್ಷಗಳ ಹಿಂದೆ ದಕ್ಷಿಣ Kannada ಜಿಲ್ಲೆಯ ಉಜಿರೆಯಲ್ಲಿ SDPI ಪಕ್ಷದ ಕಾರ್ಯಕರ್ತರ ಮೇಲೆ ಇಂತಹದ್ದೇ ಆರೋಪವನ್ನು ಹೊರಿಸಲಾಗಿತ್ತು. ಆದರೆ ಅದು ಸುಳ್ಳು ಅಂತ ಸಾಬೀತಾಯಿತು. ಕಳೆದ ವಿಧಾನಸಭಾ ಚುನಾವಣೆಯ ಫಲಿತಾಂಶದ ಬಳಿಕ ಬೆಳಗಾವಿ ಕ್ಷೇತ್ರದಲ್ಲಿ Congress ಅಭ್ಯರ್ಥಿ ಆಸಿಫ್ ಸೇಠ್ ಅವರಿಗೆ ಜೈಕಾರ ಕೂಗಿದ್ದನ್ನ ಇವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿರುವುದಾಗಿ ಆರೋಪ ಹೊರಿಸಿದ್ರು. ಅದು ಸುಳ್ಳು ಅಂತ ಪ್ರೂವ್ ಆಗಿತ್ತು. ಇನ್ನೊಮ್ಮೆ ಕೊಡಗಿನ ಶನಿವಾರ ಸಂತೆಯಲ್ಲಿ ಪ್ರತಿಭಟನೆ ಮಾಡ್ತಿರ್ಬೇಕಾದ್ರೆ ಮುಸ್ಲಿಂ ಮಹಿಳೆಯರು ಅಂಬೇಡ್ಕರ್ ಜಿಂದಾಬಾದ್ ಘೋಷಣೆ ಕೂಗಿದ್ದನ್ನ ಈ ಗೋಧಿ ಮೀಡಿಯಾಗಳು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಅಂತ ತಿರುಚಿದ್ರು. ಆದರೆ ಪೊಲೀಸ್ ತನಿಖೆಯಲ್ಲಿ ಅದು ಸುಳ್ಳು ಅಂತ ಗೊತ್ತಾಯಿತು. ಆ ಸುಳ್ಳು ಸುದ್ದಿ ಹಬ್ಬಿಸಿದ್ದಕ್ಕೆ Kannada ಪ್ರಭ ವರದಿಗಾರರ ಮೇಲೆ ಕೇಸು ದಾಖಲಾಗಿತ್ತು. ಹೀಗೆ ಹತ್ತಾರು ನಿದರ್ಶನಗಳಿವೆ. ಇನ್ನು ಫ್ಯಾಕ್ಟ್ ಚೆಕ್ನಲ್ಲಿ ಎಕ್ಸ್ಪರ್ಟ್ ಆಗಿರುವ ಆಲ್ಟ್ News ಸಹ ಸಂಸ್ಥಾಪಕ ಮೊಹಮ್ಮದ್ ಜುಬೇರ್ ಅವರು ಈ ದೇಶದಲ್ಲಿ ನಡೆದ ಇಂತಹ ಇಪ್ಪತ್ತಕ್ಕೂ ಅಧಿಕ ಪ್ರಕರಣಗಳನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ನಲ್ಲಿ ಲಕ್ನೋದಲ್ಲಿ ನಡೆದ ಸಿಎಎ ವಿರೋಧಿ ರ್ಯಾಲಿಯಲ್ಲಿ, ಎರಡ್ ಸಾವಿರದ ಇಪ್ಪತ್ತರ ನವೆಂಬರ್ನಲ್ಲಿ ಅಸ್ಸಾಂನಲ್ಲಿ, ಅದೇ ವರ್ಷ ಮುಂಬೈನಲ್ಲಿ, ಎರಡ್ ಸಾವಿರದ ಇಪ್ಪತ್ತೊಂದರ ಆಗಸ್ಟ್ ಹತ್ತೊಂಬತ್ತರಂದು ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ, ಅದೇ ವರ್ಷದ ಡಿಸೆಂಬರ್ನಲ್ಲಿ ಗುಜರಾತ್ನ ಕಚ್ನಲ್ಲಿ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಾರ್ಖಂಡ್ ಮುಖಿಯಾದ ಕ್ಷೇತ್ರದಲ್ಲಿ, ಎರಡ್ ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ನಲ್ಲಿ ರಾಜಸ್ಥಾನದ ಜೈಪುರದಲ್ಲಿ ಹೀಗೆ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಲಾಗಿದೆ ಎಂಬ ಇಪ್ಪತ್ತಕ್ಕೂ ಹೆಚ್ಚಿನ ಸುಳ್ಳು ಪ್ರಕರಣಗಳ ಬಗ್ಗೆ ಜುಬೇರ್ ಮಾಹಿತಿ ನೀಡಿದ್ದಾರೆ. ಅಂದ್ರೆ ಇದು ಸಂಘ ಪರಿವಾರ, BJP ಮತ್ತು ಮಾಧ್ಯಮಗಳ ಮೋಡೆಸ್ ಆಪರೆಂಡಿ ಅಂತ ಹೇಳ್ಬೋದು. ಈ ಸುಳ್ಳು ಸುದ್ದಿಗಳನ್ನೇ ನಂಬಿರುವ ಅಸಂಖ್ಯಾತ ಅಮಾಯಕ ಜನರು ಏನ್ ಭಾವಿಸ್ಕೊಂಡಿದ್ದಾರೆ ಅಂದ್ರೆ, ಈ ದೇಶದ ಮುಸ್ಲಿಮರು ಪಾಕಿಸ್ತಾನಕ್ಕೆ ಜೈಕಾರ ಕೂಗ್ತಾರೆ ಅಂತ ತಪ್ಪು ತಿಳ್ಕೊಂಡಿದ್ದಾರೆ. ಇಲ್ಲಿ ಸತ್ಯ ಮನೆಯ ಹೊಸ್ತಿಲು ದಾಟುವ ಮುಂಚೆ ಸುಳ್ಳು ಇಡೀ ಊರು ಸುತ್ತಿ ಬರೋದ್ರಿಂದ ಮಾಧ್ಯಮಗಳು ಮತ್ತು ಸಂಘ ಪರಿವಾರ ಹಬ್ಬಿಸುವ ಈ ಸುಳ್ಳುಗಳನ್ನ ಜನರು ಸತ್ಯ ಎಂದೇ ಭಾವಿಸ್ಕೊಂಡಿದ್ದಾರೆ. ಅದೀಗ ಕರ್ನಾಟಕದಲ್ಲಿ ಮತ್ತೊಮ್ಮೆ ಬಹಿರಂಗವಾಗಿದೆ. ಇನ್ನೊಂದು ಪ್ರಮುಖ ವಿಷಯ ಏನಂದ್ರೆ, ಯಾವಾಗ್ಲೆಲ್ಲ BJP ಗೆ ಈ ದೇಶದಲ್ಲಿ ಕಷ್ಟಗಳು ಎದುರಾಗ್ತಾವೋ ಅವಾಗ್ಲೆಲ್ಲ ಮಾಧ್ಯಮಗಳಲ್ಲಿ ಈ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದರು ಎಂಬ ಸುಳ್ಳುಗಳು ಹೊರಬರ್ತವೆ. ನಿನ್ನೆಯ ಸುಳ್ಳು ಸುದ್ದಿ ಏನಿದೆಯೋ ನಿಸ್ಸಂಶಯವಾಗಿಯೂ ಅದು ರಾಜ್ಯಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ BJP ಗಾದ ಮುಖಭಂಗವನ್ನ ಮರೆಮಾಚಲು ಮಾಡಿರುವ ಷಡ್ಯಂತ್ರವೇ ಆಗಿದೆ. ಅಲ್ಲದೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ BJP ಗೆ ಲಾಭ ತಂದುಕೊಡಲು ಮಾಡಿರುವ ಪ್ರಯತ್ನವೂ ಆಗಿದೆ ಎಂಬುದರಲ್ಲಿ ಅನುಮಾನವಿಲ್ಲ. ಜನರ ದಿಕ್ಕು ತಪ್ಪಿಸಲು, ಸಮಾಜವನ್ನ ಒಡೆದು ಆಳಲು, ಸಮುದಾಯಗಳ ನಡುವೆ ಬೆಂಕಿ ಹಚ್ಚಲೆಂದೇ ಅವರು ಈ ಕೃತ್ಯ ಮಾಡಿರುವುದು ಸತ್ಯ. ಈ ಸಂಚಿನ ಹಿಂದೆ ಕರ್ನಾಟಕದಲ್ಲಿ ದೊಡ್ಡದೊಂದು ಗಲಭೆ ಮಾಡಿಸುವ ಷಡ್ಯಂತ್ರವೂ ಇರ್ಬೋದೇನೋ. ಇದರ ಹಿಂದೆ ಕೋಮು ಗಲಭೆಗೆ ಸಂಚು ರೂಪಿಸಿರುವ ಶಂಕೆಯೂ ಇದೆ. ಹೀಗಾಗಿ ಇದನ್ನ ಮಾಧ್ಯಮ ಭಯೋತ್ಪಾದನೆ ಎಂದು ಕರೆಯಬಹುದು. ಈ ಮಾಧ್ಯಮ ಭಯೋತ್ಪಾದನೆಯನ್ನ ಮಟ್ಟ ಹಾಕ್ಬೇಕಂದ್ರೆ ವಿಧಾನಸೌಧದ ಪ್ರಕರಣ ಸಂಬಂಧ ಕರ್ನಾಟಕದ ಸರ್ಕಾರ ಈ ಮಾಧ್ಯಮ ಭಯೋತ್ಪಾದಕ ಮೇಲೆ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿದೆ. ಸಿದ್ದರಾಮಯ್ಯ ಸರ್ಕಾರದಿಂದ ಆ ಕ್ರಮವನ್ನ ಜನರು ಎದುರು ನೋಡ್ತಾ ಇದ್ದಾರೆ. ರಾಜ್ಯದ ಜನರು ಸಿದ್ದರಾಮಯ್ಯನವರ ಕೈಗೆ ಅಧಿಕಾರ ಕೊಟ್ಟಿರೋದೇ ಆ ಕಾರಣಕ್ಕೆ ಹೊರತು ಇವರ ಉಚಿತ ಯೋಜನೆಗಳಲ್ಲ. ಯಾವ BJP ಸರ್ಕಾರ ಕಳೆದ ನಾಲ್ಕು ವರ್ಷಗಳಲ್ಲಿ ಈ ರಾಜ್ಯವನ್ನ ಕೋಮುದಳ್ಳೂರಿಗೆ ದೂಡಿ ಹಾಕಿ ಈ ಸಮಾಜವನ್ನ ವಿಭಜಿಸಲು ನೋಡಿತ್ತೋ ಆ ದುಷ್ಟ ಜನರಿಗೆ ಪಾಠ ಕಲಿಸಲೆಂದೇ BJP ಯನ್ನ ಕಿತ್ತೆಸೆದು ಜನರು Congress ಪಕ್ಷಕ್ಕೆ ಅಧಿಕಾರ ನೀಡಿದ್ದಾರೆ. ಹೀಗಿದ್ರೂ Congress ಸರ್ಕಾರ ಇಂಥವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳೋಕೆ ಹಿಂದೆ ಮುಂದೆ ನೋಡುತ್ತೆಂದಾದ್ರೆ ನೀವು ಅಧಿಕಾರದಲ್ಲಿರೋದು ಏನಕ್ಕೆ ಎಂಬ ನಮ್ಮ ಪ್ರಶ್ನೆಗೆ ಉತ್ತರ ಕೊಡಬೇಕು. ಸರ್ಕಾರದ ಮುಂದೆ ನಮ್ಮ ಮನವಿ ಎರಡೇ. ಒಂದ, ನೀವು ಈ ಸುಳ್ಳು ಸುದ್ದಿಕೋರರ ಮೇಲೆ ಕ್ರಮ ತೆಗೆದುಕೊಂಡು ರಾಜ್ಯದ ನೆಮ್ಮದಿಯನ್ನ ಕಾಪಾಡಬೇಕು, ಇಲ್ಲಾಂದ್ರೆ ನೀವು ಕುರ್ಚಿ ಬಿಟ್ಟು ತೊಲಗಬೇಕು. ಇದು ಇವತ್ತಿನ Prasthutha News and ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.